Hi fam, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿರ್ತೀರಾ ಅಂತ. ಇವತ್ತಿನ ವ್ಲಾಗ್ ನೀವು ಆಲ್ರೆಡಿ ತಮ್ಮನೇಲಿ ನೋಡೇ ಇರ್ತೀರಾ ನಾನು ಯಾವ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ. ಸೊ ಇವತ್ತು ನಾನು ನನ್ನ Kitchen makeover ನ ಮಾಡ್ತಾ ಇದ್ದೀನಿ. So I am so excited because ಈ ಒಂದು ಕಿಚನ್ ಟ್ರಾನ್ಸ್ಫಾರ್ಮೇಷನ್ ಮಾಡೋದಕ್ಕೆ ನಾನು ತುಂಬ ದಿನದಿಂದ ಪ್ಲ್ಯಾನಿಂಗ್ ಮಾಡಿ ಯಾವುದ್ಯಾವ್ದೆಲ್ಲ ಐಟಮ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಒಂದು ಲಿಸ್ಟ್ ಮಾಡಿ, ಅದಾದಮೇಲೆ ನಾನು ಒಂದು ಫುಲ್ ಪ್ರೀ ಪ್ಲ್ಯಾನ್ ಮುಖಾಂತರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. I hope ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಸೊ ಫಸ್ಟ್ ನೀವು ಆಲ್ರೆಡಿ ನೋಡಿದ್ದೀರಾ ನನ್ನ ಕಿಚನ್ ಯಾವ ಥರ ಇದೆ ಅಂತ. ನಾರ್ಮಲ್ ಆಗಿ ಯಾವ ಥರ ಇರುತ್ತೆ ಅದೇ ಥರ ಇದೆ. ಬಟ್ ಒನ್ಸ್ ಈಗ ಯೂಟ್ಯೂಬ್ ವಿಡಿಯೋ ಅಂತ ಮಾಡಬೇಕಾದ್ರೆ ಸೊ I think ಸ್ವಲ್ಪ make over ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ನಾನು ಫ್ರೀ ಇದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋನ ಲಾಸ್ಟ್ ಸಂಡೇ ಮಾಡಬೇಕಾಗಿತ್ತು. ಸೊ due to work ನಾನು ಮಾಡೋದಕ್ಕಾಗಲಿಲ್ಲ. ಪ್ಲಸ್ ಕೆಲವೊಂದು ಪ್ರಾಡಕ್ಟ್ಸ್ಗಳು ನನಗೆ ಆನ್ ಟೈಮಿಗೆ ಡೆಲಿವರಿ ಸಿಕ್ಕಲಿಲ್ಲ. ಸೊ ಹಾಗಾಗಿ ಒನ್ ವೀಕ್ ಆದಮೇಲೆ ಡಿಲೇ ಆದಮೇಲೆ ಮಾಡ್ತಾ ಇದ್ದೀನಿ. ಯಾವುದೇ ಪ್ರಾಡಕ್ಟನ್ನ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ ಇನ್ನೊಂದು ವಿಡಿಯೋನ ನಾನು ನಿಮಗೆ ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಅದನ್ನು ಕೂಡ ಒಂದು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಇವಾಗ ಟೈಮ್ ಶಾರ್ಪ್ ಆಗಿ ಎಸ್ ಇಲ್ಲಿ ನೋಡ್ತಾ ಇರ್ಬೋದು 6:28 ಇದೆ. ಶೂಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ I hope ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ. ಯಾವುದೇ ಐಟಮ್ಸ್ನ ಎಲ್ಲೆಲ್ಲಿಗೆ ನಾನು ಸೆಟ್ ಮಾಡ್ತೀನಿ ಅನ್ನೋದೊಂದು ಮೈಂಡಲ್ಲಿ ಒಂದು ಥಾಟ್ ಇದೆ. ಸೊ ಲಾಸ್ಟ್ ವೀಕು ನಾನು, ಲಾಸ್ಟ್ ವೀಕ್ ಅಲ್ಲ, 15 ಡೇಸ್ ಬ್ಯಾಕು ಗ್ರಾಸರೀಸ್ನೆಲ್ಲ ಶಾಪ್ ಮಾಡಿದ್ದೆ ಡಿ ಮಾರ್ಟಲ್ಲಿ. ಬಟ್ ಅದು ಯಾವುದನ್ನು ಕೂಡ ನಾನಿನ್ನ ಬಾಕ್ಸಸ್ಗೆ ಹಾಕಿಲ್ಲ ನೋಡಿ, ಎಲ್ಲ ಖಾಲಿಯಾಗಿದೆ, ಎಲ್ಲ ಖಾಲಿಯಾಗಿದೆ. ಸೊ ಹಾಗಾಗಿ ಇದನ್ನೆಲ್ಲ ತೆಗೆದು ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ, ವಾಶ್ ಮಾಡಿ. ಹೊಸದ್ರಲ್ಲಿ ಎಲ್ಲದನ್ನು ಕೂಡ ಫಿಲ್ ಮಾಡಿ ಇಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಈ ವಿಡಿಯೋನ ನೋಡಿ. So come let's start the video.
ಗಾಯ್ಸ್, ನೀವು ನೋಡ್ತಾ ಇರೋದು ನನ್ನ ಪುಟಾಣಿ ಕಿಚನ್ ಆಗಿರುತ್ತೆ. ತುಂಬಾ ಪುಟ್ಟ ಕಿಚನ್. ಈ ಪುಟ್ಟ ಕಿಚನನ್ನು ನಾನು ಕಂಪ್ಲೀಟಾಗಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ I hope ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು ನನ್ನ ಕಿಚನ್ ಎಷ್ಟು ಮೆಸ್ಸಿ ಆಗಿದೆ ಅಲ್ಲ. ಸೊ ಹಬ್ಬ ಕೂಡ ನಿಯರ್ ಇರೋದ್ರಿಂದ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ಪುಟಾಣಿ ಕಿಚನ್ ಆಗಿರೋದ್ರಿಂದ ಯಾವುದೇ ಥರ ನಮಗೆ ಶೆಲ್ಫ್ ಇರಲಿಲ್ಲ. ಇದು ಒಂದು ಬಾಕ್ಸ್ದು 2 ಸ್ಟೆಪ್ದು ಒಂದು ಶೆಲ್ಫ್ ಥರ ಇತ್ತು. ಸೊ ಈ ಶೆಲ್ಫಲ್ಲೇ ಕೆಲವೊಂದು ಪಾತ್ರೆಗಳು, ಮಸಾಲ ಡಬ್ಬಗಳು ಮತ್ತು ಗ್ರಾಸರಿ ಡಬ್ಬಗಳನ್ನೆಲ್ಲ ನಾನು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದು ಕೂಡ ನನಗೆ ತುಂಬಾ ಮೆಸ್ಸಿಯಾಗಿ ಫೀಲ್ ಆಗ್ತಾ ಇತ್ತು. ಸೊ ಹಾಗಾಗಿ ಎಲ್ಲ ಐಟಮ್ಸ್ನು ಕೂಡ ಹಾಲಿಗೆ ಶಿಫ್ಟ್ ಮಾಡಿ ಅದೆಲ್ಲದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಅದಾದಮೇಲೆ ಇಲ್ಲಿಗೆ ಸ್ಟೋರ್ ಮಾಡೋಣ ಅಂತ ಹೇಳಿ ಎಲ್ಲದನ್ನು ಕೂಡ ತೆಗಿತಾ ಇದ್ದೀನಿ. ಪಾತ್ರೆ ಸ್ಟ್ಯಾಂಡನ್ನು ವಿಂಡೋ ಹತ್ರ ಪ್ಲೇಸ್ ಮಾಡಿದ್ವಿ. ಸಿಂಕ್ ಇಲ್ಲೇ ಇರೋದ್ರಿಂದ ಪಾತ್ರೆಗಳನ್ನು ನೀಟಾಗಿ ವಾಶ್ ಮಾಡಿ ನೀರು ಸೋರೋದಕ್ಕೆ ಇಲ್ಲೇ ನೇತು ಹಾಕಿದ್ರೆ ನೀರು ಸಿಂಕ್ ಒಳಗಡೆನೆ ಹೋಗುತ್ತೆ, ಮನೆ ಗಲೀಜಾಗಲ್ಲ ಅನ್ನೋದಕ್ಕೆ ಇಲ್ಲಿ ಪ್ಲೇಸ್ ಮಾಡಿದ್ವಿ. ಬಟ್ ಕಿಚನ್ ಆಗಿರೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಬರಬೇಕಾಗತ್ತೆ. ಕಿಚನಲ್ಲಿರುವಂಥ ಕೆಲವೊಂದು ಡರ್ಟಿ ಸ್ಮೆಲ್ಗಳು ಕೂಡ ಆಚೆಗೆ ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ಪಾತ್ರೆ ಸ್ಟ್ಯಾಂಡನ್ನು ಇಲ್ಲಿಂದ ರಿಮೂವ್ ಮಾಡಿ ಅಡುಗೆ ಮನೆಗೆ ಯಾವಾಗ ಬೇಕು ಆವಾಗ ವಿಂಡೋನ ಓಪನ್ ಮಾಡೋ ಥರ, ಕ್ಲೋಸ್ ಮಾಡೋ ಥರ, ಸೊ ಅಡುಗೆ ಮನೆಗೆ ಒಳ್ಳೆ ಗಾಳಿ ಬೆಳಕು ಬರೋ ಥರ ಇರಲಿ ಅಂತೇಳಿ ಈ ಒಂದು ಪಾತ್ರೆ ಸ್ಟ್ಯಾಂಡನ್ನು ಇಲ್ಲಿಂದ ರಿಮೂವ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ವಾಲ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ಏರಿಯಲ್ ಲಿಕ್ವಿಡು ಮತ್ತು ಸ್ವಲ್ಪ ಕಂಫರ್ಟು, ಸ್ವಲ್ಪ ಸರ್ಫು ಹಾಕಿ ಗೋಡೆಗಳನ್ನೆಲ್ಲ ನೀಟಾಗಿ ವಾಶ್ ಮಾಡ್ತಾ ಇದ್ದೀನಿ. ಲಿಟ್ರಲಿ ಗೋಡೆಗಳ ಮೇಲೆ ಎಷ್ಟು ಗಲೀಜಿತ್ತು ಅಂತ ಅಂದರೆ, ಈ ನಾವು ಕುಕ್ ಮಾಡೋ ಅಂಥ ಆಯಿಲು ಚಿಮ್ಮಿರೋದು, ಮಸಾಲೆ ಚಿಮ್ಮಿರೋದು, ಮತ್ತು ನೊಣಗಳು ಬಂದು ಕೂತಿರುತ್ತೆ, ಅದೆಲ್ಲದೂ ಕೂಡ ತುಂಬಾ ಅಂಟ್ತಾ ಇತ್ತು ಗೋಡೆ. ಸೊ ಹಾಗಾಗಿ ಈ ಥರ ಸರ್ಫ್ ಹಾಕಿ ನೀಟಾಗಿ ವಾಶ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಅದಾದಮೇಲೆ ಒಂದು ಒಣ ಬಟ್ಟೆ ತೊಗೊಂಡು ಇದನ್ನು ಒರೆಸ್ಕೋತೀನಿ. ಆವಾಗ ಯಾವುದೇ ಥರ ಅಂಟಲ್ಲ, ಗಲೀಜಾಗಿ ಕಾಣಲ್ಲ.
ಇವಾಗ ನೀವು ನೋಡ್ತಾ ಇರುವಂಥ ಸ್ಟೀಲ್ ರ್ಯಾಕ್ ಬಂದು Flipkart ಇಂದಾನೇ ಪರ್ಚೇಸ್ ಮಾಡಿದ್ದು. ಇದನ್ನು ಪರ್ಚೇಸ್ ಮಾಡಿ ತುಂಬಾ ದಿನ ಆಯಿತು. ಹಾಗಾಗಿ ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಒರೆಸಿ ಅದರಲ್ಲಿ ಐಟಮ್ಸ್ನ ಇಡೋಣ ಅಂತೇಳಿ ತೆಗೆದಿಡ್ತಾ ಇದ್ದೀನಿ. ಸೊ ಈ ಒಂದು ಡೈರಿಲಿ ನಾನು ಒಂದು ಲಿಸ್ಟ್ ಮಾಡಿದ್ದೀನಿ, ಯಾವ್ಯಾವ ಐಟಮ್ಸ್ ಅಂದರೆ ಯಾವ್ಯಾವ ಸೈಜ್ ಡಬ್ಬಕ್ಕೆ ಯಾವ್ಯಾವ ಗ್ರಾಸರೀಸ್ನ ನಾನು ಫಿಲ್ ಮಾಡಬೇಕು ಅಂತ. ಇವಾಗ ನೀವು ನೋಡ್ತಾ ಇರುವಂಥ ಸ್ಮಾಲ್ ಡಬ್ಬಗಳು 100 ಗ್ರಾಮ್ಸ್ ಹಿಡಿಯುತ್ತೆ. ಇದನ್ನು ನಾನು Flipkart ಇಂದ ಆರ್ಡರ್ ಮಾಡಿದ್ದು, ಫುಲ್ ಗಾಜಿನ ಡಬ್ಬಗಳು. ಸೊ ಇದು ತುಂಬಾ ಗಟ್ಟಿ ಕ್ಯಾಪ್ನ ಕೊಟ್ಟಿದ್ದಾರೆ, ಯಾವುದೇ ಥರ ಸ್ಮೆಲ್ಲು ಆಚೆಗೆ ಬರಲ್ಲ, ಯಾವುದೇ ಥರ ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸು ಹಾಳಾಗಲ್ಲ. ಸೊ ಈ ಒಂದು ಡಬ್ಬಗಳಲ್ಲಿ ನಾನು ಏಲಕ್ಕಿ, ಲವಂಗ ಮತ್ತು ಗಸಗಸೆ, soda and next Bru powder ಇತ್ತು, ಅದೆಲ್ಲದನ್ನು ಕೂಡ ನಾನು ಇದರಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಈ ಬಾಕ್ಸ್ಗಳು 350 ml ಇದೆ. ಇದನ್ನು ನಾನು Flipkart ಇಂದ ಆರ್ಡರ್ ಮಾಡಿ ತರಿಸಿದ್ದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಸೊ ಇದೆಲ್ಲ ಲಿಂಕ್ಸ್ಗೂ ಕೂಡ ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಸೊ ಆ ವಿಡಿಯೋದಲ್ಲಿ ಫುಲ್ ವಿತ್ ಡಿಸ್ಕ್ರಿಪ್ಷನ್ ನಾನು ಮತ್ತು ಪ್ರಾಡಕ್ಟ್ ಲಿಂಕ್ಸ್ನು ಕೂಡ ನಾನು ಅದರಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಆವಾಗ ನೀವು ನೋಡ್ಬೋದು. ಸೊ ಈ ಒಂದು 350 ml ಬಾಕ್ಸಸ್ಗೆ ಪಲಾವ್ಗೆ ಯೂಸ್ ಮಾಡುವಂಥ ಪಲಾವ್ ಮೊಗ್ಗಿರ್ಬೋದು, ಚಕ್ಕೆ ಆ್ಯಂಡ್ ನೆಕ್ಸ್ಟು ಪಲಾವ್ ಎಲೆ, ಅದಾದಮೇಲೆ ಪೆಪ್ಪರು, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಎಲ್ಲದನ್ನು ಕೂಡ ನಾನು ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಬಾಕ್ಸ್ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಬ್ಲ್ಯಾಕ್ ಲೇಬಲ್ ಮೇಲೆ ಅದರ ಹೆಸರನ್ನ ಬರಿತಾ ಇದ್ದೀನಿ. ಸೊ ನನಗೆ ಅರ್ಥ ಆಗುತ್ತೆ ಯಾವ ಐಟಮ್ಸ್ ಅಂತ, ಬಟ್ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ಸೊ ನೀವು ಕೂಡ ಇದೇ ಥರ ಮಾಡ್ತೀರಾ? If in case ನೀವು ಇದೇ ಥರ ಮಾಡೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟು ಈ ಒಂದು ಬಾಕ್ಸ್ಗಳು ನಾನು Amazon ಇಂದ ಪರ್ಚೇಸ್ ಮಾಡಿದ್ದು. ಈ ಬಾಕ್ಸ್ಗಳು 500 ml ಹಿಡಿಯುತ್ತೆ, ಅಂದರೆ ಅರ್ಧ kg ಐಟಮ್ಸ್ನ ನಾವಿದರಲ್ಲಿ ಫಿಲ್ ಮಾಡ್ಬೋದು. ಸೊ ಇದರಲ್ಲಿ ನಾನು ಕೆಲವೊಂದು ಕಾಳುಗಳನ್ನ ಆ್ಯಡ್ ಮಾಡಿ ಇಡ್ತಾ ಇದ್ದೆ. ಆ ಕಾಳುಗಳಿಗೆ ನಾನು ಪಲಾವ್ ಎಲೆನ ಹಾಕ್ತಾ ಇದ್ದೆ, ಯಾಕೆಂತಂದರೆ ಯಾವುದೇ ಥರ ಕಾಳುಗಳು ಹುಳ ಆಗಲ್ಲ, ಸೊ ನೀಟಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಹೆಸ್ರು ಕಾಳು, ಬಟಾಣಿ, ಬೆಲ್ಲ ಎಲ್ಲದನ್ನು ಕೂಡ ಅದರಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇದ್ರ ಮೇಲೂ ಕೂಡ ನಾನು ಬ್ಲ್ಯಾಕ್ ಲೇಬಲಲ್ಲಿ ಬರೆದು ಇಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರುವಂಥ ಬಾಕ್ಸು 1 kg ಹಿಡಿಯುತ್ತೆ. ಸೊ ಈ ಬಾಕ್ಸು ಕೂಡ ನಾನು Amazon ಇಂದನೇ ಪರ್ಚೇಸ್ ಮಾಡಿದ್ದು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಪ್ರಾಡಕ್ಟು. ಇದ್ಯಾವುದು ಕೂಡ ಗಾಜಿಂದಲ್ಲ, ಎಲ್ಲದೂ ಕೂಡ ಪ್ಲಾಸ್ಟಿಕ್ದು, ಬಟ್ ಡಿಸೈನ್ ವೈಸ್ ತುಂಬಾ ಚೆನ್ನಾಗಿದೆ. ಈ ಬಾಕ್ಸ್ಗೆ ನಾನು ಕಾಳುಗಳನ್ನ ಹಾಕಿಡ್ತಾ ಇದ್ದೀನಿ. ಕಡಲೆಕಾಳು, ಕಡಲೆ ಬೀಜ, ಕಡಲೆ, ಕಡಲೆಬೇಳೆ, ಖಾರದ ಪುಡಿ, ಸಾಂಬಾರು ಪುಡಿ, ಹುಣಸೆ ಹಣ್ಣು, ಜಾಸ್ತಿ ಯಾವ್ದು ಐಟಮ್ಸ್ನ ನಾನು ಯೂಸ್ ಮಾಡ್ತೀನಿ ಅದನ್ನು ನಾನು ಈ ಒಂದು 1 kg ಡಬ್ಬಕ್ಕೆ ಹಾಕಿಡ್ತಾ ಇದ್ದೀನಿ.
ಈ ಬಾಕ್ಸ್ ಮೇಲೂ ಕೂಡ ನಾನು ಬ್ಲ್ಯಾಕ್ ಲೇಬಲಲ್ಲಿ ಬರೆದು ಅಂಟಿಸ್ತಾ ಇದ್ದೀನಿ, ಯಾಕೆಂತಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಎರಡು ಪಿಂಗಾಣಿಗಳನ್ನು ನಾನು Flipkart ಇಂದ ಪರ್ಚೇಸ್ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಅದಕ್ಕೆ ನಾನು ಉಪ್ಪು ಮತ್ತು ಕಲ್ಲುಪ್ಪು ಎರಡನ್ನೂ ಕೂಡ ಹಾಕಿಡ್ತಾ ಇದ್ದೀನಿ. ಸೊ ನನಗೆ ಯಾರೋ ಹೇಳಿದ್ದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪನ್ನ ಸ್ಟೋರ್ ಮಾಡಿ ಇಡಬಾರ್ದು ಅಂತ, ಹಾಗಾಗಿ ಪಿಂಗಾಣಿನ ತೊಗೊಂಡಿದ್ದೀನಿ. ಸೊ ಇದು ಗಾಜಿಂದು ಆಯಿಲ್ ಕಂಟೈನರು ಎರಡನ್ನೂ ಕೂಡ ನಾನು Flipkart ಲ್ಲಿ ಆರ್ಡರ್ ಮಾಡಿದ್ದು. ಸೊ ಫಸ್ಟು ನಾನು ಒಂದು ಪ್ಲಾಸ್ಟಿಕ್ ತಿಟ್ಕೊಂಡಿದ್ದೆ ಅಡುಗೆ ಆಯಿಲ್ನ ಹಾಕಿಟ್ಕೊಳ್ಳೋದಕ್ಕೆ, ಬಟ್ ಅದು ಸ್ವಲ್ಪ ಲೀಕ್ ಆಗ್ತಿದೆ ಅನ್ನಿಸ್ತಾ ಇತ್ತು. ಹಾಗಾಗಿ ಅದನ್ನು ತೆಗೆದು ಇದನ್ನು ನಾನು ಇಟ್ಕೋತಾ ಇದ್ದೀನಿ. ಯಾವುದೇ ಥರ ಇದರಲ್ಲಿ ಲೀಕ್ ಆಗಲ್ಲ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟೋಟಲ್ ಎರಡು ಆಯಿಲ್ ಕಂಟೈನರ್ಸ್ನ ತೊಗೊಂಡಿದ್ದೆ, ಒಂದು ಅಡುಗೆ ಮನೆಗೆ, ಇನ್ನೊಂದು ದೇವ್ರ ಮನೆಗೆ ಅಂತ. ಸೊ ಇದೆರಡು ಬಾಕ್ಸಸ್ಗೆ ಯಾವಾಗಲೂ ಕೂಡ ಒಂದಕ್ಕೆ ಶುಗರ್ ಮತ್ತು ಇನ್ನೊಂದಕ್ಕೆ ಕಾಫಿ ಪೌಡರ್ನ ಹಾಕಿಡ್ತೀವಿ. ಯಾಕೆ ಅಂತಂದರೆ ನಾವು ಕಾಫಿ ತುಂಬಾ ಕುಡಿಯೋದ್ರಿಂದ ಶುಗರ್ ಮತ್ತು ಕಾಫಿ ಪೌಡರು ಇರಲೇಬೇಕಾಗತ್ತೆ. ಇವಾಗ ನೀವು ನೋಡ್ತಿರೋಂಥ ರ್ಯಾಕ್ನ ನಾನು Flipkart ಇಂದ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ. ನೈಟು ನಾನು ವಿಕಿ ಹತ್ರ ಎಲ್ಲದನ್ನು ಜೋಡಿಸ್ಕೊಂಡು ಅದನ್ನು ಟೈಟ್ ಮಾಡಿಸ್ಕೊಂಡಿದ್ದೆ. ಸೊ ಇವಾಗ ಅದಕ್ಕೆ ಮೊಳೆ ಹೊಡೆದು ಸ್ವಲ್ಪ ಹೈಟ್ ಆಯಿತು ಮೊಳೆ ಹೊಡೆದಿದ್ದು, ಬಟ್ it's okay. ಯಾಕೆಂತಂದರೆ ಟೈಲ್ಸಿಗೆ ನಾವು ಮೊಳೆ ಹೊಡೆಯೋದಕ್ಕಾಗಲ್ಲ, ಸ್ಟೂಲ್ ಇಟ್ಕೊಂಡಾದ್ರೂ ಪರವಾಗಿಲ್ಲ, ಅದನ್ನು ನಾನು ಹೇಗಾದರೂ ಹತ್ತಿ ತಗೋತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ಈ ಥರ ಹೈಟಿಗೆ ಮೊಳೆ ಹೊಡೆದ್ಬಿಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಡಬ್ಬಗಳನ್ನು ಕೂಡ ಅದಕ್ಕೆ ಜೋಡಿಸ್ತಾ ಇದ್ದೀನಿ. ಈ ಮಸಾಲ ಡಬ್ಬ ವಿಕ್ಕಿ ಬ್ಯಾಚುಲರ್ ಇದ್ದಾಗ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಅದನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೆ ನನ್ನ ಡಯಟ್ ಸೀಡ್ಸ್ ಇತ್ತು, ಅದನ್ನೆಲ್ಲ ಹಾಕಿ ಸ್ಟೋರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲದನ್ನು ಕೂಡ ಸ್ಟೋರ್ ಮಾಡಿ ಇಟ್ಟಿದ್ದಾಯಿತು. ನೆಕ್ಸ್ಟು ಪಾತ್ರೆಗಳೇನಿದೆ ಅದೆಲ್ಲದನ್ನು ಕೂಡ ಇಲ್ಲಿಗೆ ನೀಟಾಗಿ ಜೋಡಿಸೋಣ ಅಂತ ಹೇಳ್ಬಿಟ್ಟು ತೆಗೆದು ಜೋಡಿಸ್ತಾ ಇದ್ದೀನಿ. ಸೊ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ನಾನು ನೋಡೋದಕ್ಕೆ ಚೆನ್ನಾಗೂ ಕಾಣಿಸ್ಬೇಕು, ಪ್ಲಸ್ ತಗೊಳ್ಳೋದಕ್ಕೆ ಈಸಿಯಾಗಿ ಸಿಗಬೇಕು, ಆ ಥರ ಒಂದು ಮೈಂಡ್ಸೆಟ್ಟಲ್ಲಿ ಎಲ್ಲದನ್ನು ಕೂಡ ಜೋಡಿಸ್ತಾ ಇದ್ದೀನಿ. ನೋಡೋಣ ಈ ಜೋಡಿಸೋದು ಯಾವ ಥರ ಹೋಗುತ್ತೆ ಪ್ರೋಸೆಸ್ ಅಂತ. ನೈಫ್ ಸ್ಟ್ಯಾಂಡ್ ಕೂಡ ತುಂಬಾ ಗಲೀಜಾಗಿತ್ತು, ಅದನ್ನೆಲ್ಲ ತೆಗೆದು ವಾಶ್ ಮಾಡಿ ನೈಫ್ನೆಲ್ಲ ಒಂದು ಕಡೆಗೆ, ಸ್ಪೂನ್ ಫೋರ್ಕೆಲ್ಲ ಒಂದು ಕಡೆಗೆ, ಕತ್ರಿ ಎಲ್ಲ ಒಂದು ಕಡೆಗೆ ಹಾಕಿಡ್ತಾ ಇದ್ದೀನಿ. ಸೊ ಆವಾಗ ಅದು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಗಾಯ್ಸ್, ಇಷ್ಟೋ ತನಕ ಮಾಡಿದ್ದು ನಿಜವಾಗ್ಲೂ ಕೆಲಸ ಅಲ್ಲ, ಇವಾಗ ಮಾಡ್ತಾ ಇರೋದು ನಿಜವಾದ ಕೆಲಸ. ಯಾಕೆ ಅಂತಂದರೆ ಒಬ್ಬಳೇ ಈ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಅದನ್ನು ಒಂದೇ ಸಮಕ್ಕೆ ಗುರ್ತು ಮಾಡಿಕೊಂಡು ಮೊಳೆ ಹೊಡೆಯೋದಿದೆಯಲ್ಲ, ಲಿಟ್ರಲಿ ಒಂದು ಕಷ್ಟದ ಕೆಲಸ. ಯಾಕೆಂತಂದರೆ ವಿಕ್ಕಿ ಫಸ್ಟೇ ಹೆದರಿಸ್ಬಿಟ್ಟಿದ್ರು, ಇಲ್ಲ ಮೊಳೆ ಹೊಡೆಯೋದಕ್ಕಾಗಲ್ಲ ಅಂತ. ಸೊ ಇಲ್ಲ ನಾನು ಹೊಡೆದೇ ಹೊಡಿತೀನಿ ಅಂತೇಳಿ ಕೈಗೆ ಹೊಡ್ಕೊಂಡೆ.
ತುಂಬಾ ಏಟಾಯಿತು. 2 ಸತಿ ಕೈಗೆ ಏಟು ಬಿದ್ದಿದೆ. ಅಂತೂ ಅದನ್ನು ನಾನು ಬಿಡ್ದಲೇ ಹೊಡೆದೇ ಹೊಡಿತೀನಿ ಅಂತ ಹೇಳ್ಬಿಟ್ಟು ನಾನು ಮೊಳೆ ಹೊಡೆದೇ ಬಿಟ್ಟೆ. ಅಂತೂ ಇಂತೂ ಪಾತ್ರೆ ಸ್ಟ್ಯಾಂಡನ್ನು ನೇತು ಹಾಕೇ ಬಿಟ್ಟೆ. ಸೊ ನೆಕ್ಸ್ಟು ಶೆಲ್ಫ್ ಕೆಳಗಡೆ ಐಟಮ್ಸ್ನೆಲ್ಲ ತೆಗೆದು ಅದನ್ನು ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ತುಂಬಾ ಮೆಸ್ಸಿ ಆಗಿತ್ತು. ಏನೇನು ಐಟಮ್ಸ್ ಪರ್ಚೇಸ್ ಮಾಡ್ತೀನಿ ಎಲ್ಲ ಐಟಮ್ಸ್ಗಳನ್ನು ಕೂಡ ಹಂಗಂಗೆ ಇಡ್ತಾ ಇದ್ದೆ. ಸೊ ಹಾಗಾಗಿ ತುಂಬಾ ಮೆಸ್ಸಿ ಅನ್ನಿಸ್ತಾ ಇತ್ತು. ಸೊ ಇವಾಗ ಎಲ್ಲದನ್ನು ಕೂಡ ತೆಗೆದು ನೀಟಾಗಿ ಒರೆಸಿ ಅದನ್ನೆಲ್ಲ ಇಡೋಣ ಅಂತ ಹೇಳಿ ಎಲ್ಲದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಡಬ್ಬಗಳಿಗೆ ಸ್ಟೋರ್ ಮಾಡಿ ಉಳಿದಿರುವಂಥ ಕೆಲವೊಂದು ಗ್ರಾಸರೀಸ್ನ ಈ ಡಬ್ಬಕ್ಕೆ ಹಾಕಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಟ್ಟರೆ ಅದರಲ್ಲಿ ಹುಳಗಳು ಬರುತ್ತೆ. ಸೊ ಹಾಗಾಗಿ ಆ ಒಂದು ಗ್ರಾಸರಿಗೂ ಕೂಡ ಕೆಲವೊಂದು ಪಲಾವ್ ಎಲೆ, ಒಂದು ಅಥವಾ ಎರಡು ಪಲಾವ್ ಎಲೆನ ಹಾಕಿಟ್ರೆ ಯಾವುದೇ ಥರ ಹುಳಗಳು ಬರಲ್ಲ. ಸೊ ಎಲ್ಲದನ್ನು ಕೂಡ ತೆಗೆದಿಟ್ಟಾಯಿತು. ನೆಕ್ಸ್ಟು ಈ ಡಬ್ಬಗಳೇನಿದೆ ಪಿಂಕ್ ಕಲರ್ ಡಬ್ಬಗಳು, ಅದರಲ್ಲಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಇಡ್ಲಿ ಅಕ್ಕಿ ಇರ್ಬೋದು ಆ್ಯಂಡ್ ಅವಲಕ್ಕಿ ಎಲ್ಲದನ್ನು ಕೂಡ ಈ ದೊಡ್ಡ ದೊಡ್ಡ ಡಬ್ಬಗಳಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಸೊ ಅದ್ರ ಮೇಲೂ ಕೂಡ ನಾನು ನೇಮ್ಸ್ನ ಬರೆದು ಅಂಟಿಸಿದ್ದೀನಿ. ಯಾಕೆಂತಂದರೆ ಎಲ್ಲ ಹಿಟ್ಟುಗಳು ನೋಡೋದಕ್ಕೆ ಒಂದೇ ಥರ ಕಾಣಿಸುತ್ತೆ ಡಬ್ಬದಿಂದ ಆಚೆ ನೋಡಿದ್ರೆ. ಡಬ್ಬ ಓಪನ್ ಮಾಡಿ ನೋಡಿದ್ರೇ ಗೊತ್ತಾಗುತ್ತೆ ಅದು ಯಾವ ಹಿಟ್ಟು ಅಂತ. ಸೊ ಹಾಗಾಗಿ ಅದು ಓಪನ್ ಮಾಡಿ ನೋಡೋದಕ್ಕಿಂತ ಈ ಥರದ ಲೇಬಲ್ನ ಅಂಟಿಸಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಸೊ ಎಲ್ಲದನ್ನು ಕೂಡ ನಾನು ನೇಮ್ಸ್ನ ಬರೆದು ಅಲ್ಲಿ ಸ್ಟಿಕ್ ಮಾಡಿದ್ದೀನಿ. ಈ ಪ್ಲೇಸ್ಗೆ ಫಸ್ಟು ನಾನು ಫ್ರಿಡ್ಜನ್ನ ಇಟ್ಟಿದ್ದೆ. ಅದಾದಮೇಲೆ ಫ್ರಿಡ್ಜನ್ನು ತೆಗೆದು ಹಾಲ್ಗಿಟ್ಟು ಅದಾದಮೇಲೆ ಇಲ್ಲಿಗೆ ಟೀಪಾಯ್ನ ಇಟ್ಟಿದ್ದೀನಿ. ಯಾಕೆಂತಂದರೆ ಅಡುಗೆ ಮನೆಯಲ್ಲಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಪ್ಲಸ್ ಏನಾದರೂ ವಾಟರ್ ಬಾಟಲ್ಸು ಮತ್ತು ಮಿಕ್ಸಿ ಎಲ್ಲದನ್ನು ಕೂಡ ನೀಟಾಗಿ ಇಟ್ಕೋಬೋದು ಅಂತ. ಸೊ ಇವಾಗ ನನ್ನ ಕಿಚನನ್ನು ಡೆಕೋರೇಷನ್ ಮಾಡೋವಂಥ ಟೈಮ್. ಕೆಲವೊಂದು ಡೆಕೋರೇಷನ್ ಐಟಮ್ಸ್ನ Flipkart ಮತ್ತು Meesho ಇಂದ ಪರ್ಚೇಸ್ ಮಾಡಿದ್ದೆ. ಸೊ ಅದನ್ನೆಲ್ಲ ಹ್ಯಾಂಗ್ ಮಾಡೋದಕ್ಕೆ ನಾನು ಸ್ಟೀಲ್ ಹುಕ್ಕನ್ನ, ಗಮ್ ಟೈಪಲ್ಲಿ ಬರುವಂಥ ಹುಕ್ಕನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದು ತುಂಬಾ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಮತ್ತು ಯಾವುದೇ ಥರ ಬಿದ್ದೋಗಲ್ಲ. ಸೊ ಇವಾಗ ನಾನು ಹಾಕ್ತಾ ಇರುವಂಥ ಕೆಲವೊಂದು ವರ್ಡಿಂಗ್ಸು ಬ್ಯಾಟ್ ಟೈಪಲ್ಲಿರುವಂಥ ವರ್ಡಿಂಗ್ಸ್ ಮ್ಯಾಚ್ ಆಗ್ತಿಲ್ಲ I know, but ಅದನ್ನು ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ತೀನಿ. ಇವಾಗ ಚೇಂಜ್ ಮಾಡೋದಕ್ಕೆ ಹೋದರೆ ಮತ್ತೆ it will take 1 week time. So ಹಾಗಾಗಿ ಇವಾಗ ಅಟ್ಲೀಸ್ಟ್ ವೀಡಿಯೋಗೆ ಅಂತ ಹೇಳಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. I am really sorry.
ಆ್ಯಂಡ್ ನೆಕ್ಸ್ಟು ಒಂದು LED ಲೈಟನ್ನು ತರಿಸಿದ್ದೆ. ಸೊ ಕಿಚನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಅದನ್ನು ಹಾಕೋದಕ್ಕೆ ನನಗೆ ವಿಕ್ಕಿ ಹೆಲ್ಪ್ ಮಾಡಿದರು. ಅಟ್ ಪ್ರೆಸೆಂಟ್ ಡಬಲ್ ಎಂಡ್ ಟೇಪ್ನ ಯೂಸ್ ಮಾಡಿ ಹಾಕಿದ್ದೀನಿ. ಬಟ್ ಅದೆಷ್ಟು ದಿನ ನಿಲ್ಲುತ್ತೋ ಗೊತ್ತಿಲ್ಲ. If in case ಇಲ್ಲ ಅಂತಂದರೆ ಬೇರೆ ಗಮ್ಮನ್ನ ಯೂಸ್ ಮಾಡಿ ನಾನು ಮತ್ತೆ ಸ್ಟಿಕ್ ಮಾಡಬೇಕಾಗತ್ತೆ. ಗಾಯ್ಸ್, ಇವಾಗ ನೀವು ನೋಡ್ತಾ ಇರೋದು 450 ml ಹಿಡಿಯುವಂಥ ಗಾಜಿನ ಬಾಟಲ್ಲು. ಇದನ್ನು ನಾನು Flipkart ಇಂದ ಪರ್ಚೇಸ್ ಮಾಡಿದ್ದೆ. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಡ್ರೈ ಫ್ರೂಟ್ಸ್ನ ಹಾಕಿಡೋದಕ್ಕೆ ಅಂತ. ಯಾಕೆಂತಂದರೆ ನಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಅಂತ ಅಂದರೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಹಾಗಾಗಿ ಈ ಒಂದು ಬಾಟಲ್ಸ್ಗೆ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಆ್ಯಂಡ್ ಓಟ್ಸ್, ಪಿಸ್ತಾ ಮತ್ತು ಚಿಪ್ಸ್ ಅದೆಲ್ಲದನ್ನು ಕೂಡ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನೆಕ್ಸ್ಟು ನಾನು Meesho ಇಂದ ಗ್ರೀನ್ ಬಳ್ಳಿನ ತರಿಸಿದ್ದೆ, ಆರ್ಟಿಫಿಷಿಯಲ್ ಬಳ್ಳಿನ. ಸೊ ಅದನ್ನು ಒಂದನ್ನು ನಾನು ವಿಂಡೋ ಹತ್ರ ಹಾಕ್ತಾಯಿದ್ದೀನಿ, ಇನ್ನೊಂದನ್ನು ನಾನು ಈ ಒಂದು ಸ್ಟ್ಯಾಂಡ್ ಹತ್ರ ಹಾಕ್ತಾಯಿದ್ದೀನಿ. ಯಾಕೆಂತಂದರೆ ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇದು ನನ್ನ ಕಿಚನ್ನ over all look. I hope ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಬಿಫೋರ್ಗೂ ಆಫ್ಟರ್ಗೂ there is a lot of difference. ಬೆಳಗ್ಗೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಕಿಚನು. ನನಗೆ ನಂಬಕ್ಕೆ ಆಗ್ತಿಲ್ಲ ಇಷ್ಟು ಚೆನ್ನಾಗಿ make over ಮಾಡ್ತೀನಿ ಅಂತ ಅನ್ನಿಸ್ತಾನೆ ಇಲ್ಲ. ಸೊ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.